ಆಯಲ್ಲಲ್ರಿ.
ಏ ಹಾಯ್ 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 ಹಾಯ್.
ಆರಾಮ್ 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 ಮೇಡಮ್, ಬರೀ ಬೀಳೋದ ಮಾಡ್ರಿ ಬಂದಾಗಿಂತ. ಕೈ ಕೊಡ್ರಿ ಸ್ವಲ್ಪ.
ಇದು ನೋಡ್ರಿ ನಮ್ಮ ಇದು ದಪಾಟಿ ಹತ್ತಾರ, ಇದಕ್ಕೆ ಮೊಸರು ಹತ್ತಾರ.
ಹ್ಞೂ.
ಯಾಕ ಅವ್ರಿಗೆ ಗೊತ್ತಲೇನು?
ಇದು ತೋರ್ತೀನಿ, ನೀವು ತಿನ್ರಿ. ಇಷ್ಟೊತ್ತನ ವಿಡಿಯೋ ಮಾಡಿ ಭಾಳ ಹೈರಾಣ ಆಗಿರಿ.
ಸ್ವಲ್ಪ ಹಂಗ ಕಳು ಮಾಡ್ಕೊಂಡು ಹೊಂಟೀವಿ, ಏನು ಅನ್ಕೋಬೇಡ್ರಿ ಮಾಲಕ್ರ. ಇದು ಎಂಟ್ರೆನ್ಸ್ ಅನ್ರಿ?
ಹಾಂ, ಇದೆ.
ಹಾಂ, ಮನಿದ
ನಮ್ಮ ಹಾಂ.
ಇವ ಅನ್ರಿ ಎತ್ತುಗಳ. ಆಯಲ್ಲಲ್ರಿ.
ಏ ಹಾಯ್ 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 ಹಾಯ್. ಗಾಬ್ರಿ ಆತವ ಗಾಡಿ ಬರ್ನ.
ಹಾಂ ಹಾಂ ಹಾಂ. ಅದು ಬರೋ ಸ್ಪೀಡ್ ನೋಡಿ ಎಲ್ಲಿ ಆದ ಬಿಡ್ತಾವ ಅನ್ನಿಸ್ತಾವ.
ಅಲ್ಲ, ಇಲ್ಲೆಲ್ಲ ದನಗಳು ಕಟ್ತೇವ್ರಿ ಆಮೇಲೆ.
ಈಗ ಇಲ್ಲೇ. ಹಾಂ, ಹೊಲ್ದಾಗ ಮನೆ ಇದೆ.
ಇದೆ ನೋಡಿ ಮನಿ ನಮ್ಮದು. ಹಿಂಗೆಲ್ಲ ದನಗಳು ಹಿಂದ್ರ.
ಹಾಂ ಹಾಂ ಹಾಂ.
ಇದ ರೀ ನಮ್ಮ ಮನಿ.
ಹಾಂ ರೀ.
ಇದು ನಮ್ಮ ನಾಯಿ ರಾಕಿ ಅಂತೇಳಿ ಇದ್ರ ಹೆಸರು.
ಏನು ರೀ?
ರಾಕಿ, ರಾಕಿ ಅಂತೇಳಿ.
ರಾಕಿ.
ಸಣ್ಣ ಕರುಗಳು ಅಷ್ಟೇ ಅದಾವ.
ಹಾಂ,
ದೊಡ್ಡ ಎಮ್ಮೆಗಳು ಆಕಳುಗಳು ಎಲ್ಲ ಮೈಸಕ್ ಹೋಗ್ಯಾರ ನಮ್ಮ ಇವರು ಕೆಲ್ಸಗಾರರು. ಇವು ನಮ್ಮ ಎತ್ತುಗಳು ರೀ ಇವು. ನಮ್ಮ ಟ್ಯಾಕ್ಟ್ರಿ ಗಿಕ್ಟ್ರಿ ಏನೂ ಯೂಸ್ ಮಾಡಲ್ರಿ ನಾವೆಲ್ಲ. ಇದು ಎತ್ತುಗಳಂತ್ರನ ಉಳುಮೆ ಮಾಡ್ತೀವಿ. ಈಗ ಈಗಾದರೂ ಹಳೆ ಪದ್ಧತಿನ ಅನ್ವಯಿಸ್ಕೊಂತ ಹೋಗ್ತೀವಿ. ಇದೆಲ್ಲ ನಮ್ಮದು ದನಗಳಿಗೆ ಎಲ್ಲ ಸ್ಟೋರೇಜ್ ಮಾಡೀವಿ ರೀ ಫುಡ್. ಅಕಸ್ಮಾತ್ ಮಳೆಗಾಲದೊಳಗೆ ಫುಡ್ ಇರಂಗಿಲ್ಲಲ್ಲ ಅವಕ್ಕೆ.
ಎಲ್ಲ ಇಲ್ಲೇ ಒಡ್ತೀರನ್ನ?
ಹಾಂ, ಎಲ್ಲ ಇಲ್ಲೇ ತಂದು ಶೇಂಗಾ, ಶೇಂಗಾದ ಕಾಂಡಿ, ತೊಗರಿ ಬೈದ್ರಿ ತೊಗರಿ, ಹೊಟ್ಟ, ಮೆಕ್ಕೆಜೋಳ. ಆ ಕಡೆಯಿಂದ ಬಣಿಮೆ ಅದಾವ ರೀ, ಕಣಕಿ ಬಣಿಮೆ ನಮ್ಮವೆಲ್ಲ
ಹಾಂ, ಬಣಿವ್ರಿ. ಹಾಂ, ತೋಟ ಇಲ್ಲಿಂದ ಸ್ಟಾರ್ಟ್ ಅನ್ರಿ
ದನಗಳಿಗೆ. ಈ ಕಡೆ ನಿಂಬೆ ತೋಟ ರೀ. ಈ ಕಡೆ ಲೈನ್ ಹಿಂಗೆ ತೆಂಗಿನ ಗಿಡ ಅದಾವ. ಈ ಕಡೆ ಕಬ್ಬು ಐತಿ.
ಇದು? ಹಾಂ
ಇಲ್ಲಿ ಬರ್ರಿ, ನಮ್ಮ ಮನಿಗೆ ಬೇಕೆ ಏನೋ ತರಕಾರಿ ಎಲ್ಲ ಇಲ್ಲೇ ಬೆಳ್ಕೊತೀವಿ ರೀ ನಮ್ಮಲ್ಲೇ.
ಹಾಂ
ಹೊರಗಿಂದ ಏನೋ ಜಾಸ್ತಿ ತೊಗೊಂಡ್ ತರಂಗಿಲ್ಲ ನಾವು. ಆರ್ಗ್ಯಾನಿಕ್ವಾಗಿ ಬೆಳ್ಕೊತೀವಿ ರೀ. ಏನೋ ಪೆಸ್ಟಿಸೈಡ್ ಹೊಡಂಗಿಲ್ಲ, ಏನೂ ಇಲ್ಲ, ಏನೋ ರಾಸಾಯನಿಕ ಸಿಂಪಡಣೆ ಮಾಡ್ಲಾರ್ದೆ. ನಮ್ಮ ಮನಿಗೆ ಎಷ್ಟು ಬೇಕು ಇಲ್ಲಿಷ್ಟು ಬೆಳ್ಕೊತೀವಿ, ಮನೆ ಹಿತ್ತಲ್ದಾಗ ಇಷ್ಟು ಬೆಳ್ಕೊತೀವಿ.
ಹಾಂ
ಏನನ್ನ ಹೀರಿಕಾಯಿ, ಹಾಗಲಕಾಯಿ.
ಹಾಂ
ಈ ಕಡೆ ಬಾಳೆ ಗಿಡ ಒಂದು ಲೈನ್ ಸುಮ್ಮ ಮನಿಗೆ ತಿನ್ನಾಕ, ಇದು ಸ್ನೇಹ ನಮ್ಮ ಬಳಗದವ್ರಿಗೆಲ್ಲ ಕುಡ್ಲಕ್ಕ ಮಾಡ್ಲಕ್ಕ ಬಾಳೆ ಗಿಡ, ಮಾವಿನ ಗಿಡ ಸುಮ್ಮ ಮನೆ ದಪಾಟಿ ಹತ್ತಾರ, ಇದಕ್ಕೆ ಮೊಸರು ಹತ್ತಾರ.
ಹಾಂ ಹಾಂ. ಹ್ಞೂ.
ಯಾಕ ಅವ್ರಿಗೆ ಗೊತ್ತಲೇನು?
ಇದು ಅಗಸೆ ಹಿಂಡಿ, ಇದು ಶೇಂಗಾ ಹಿಂಡಿ, ಇದು ಪುಂಡಿ
ಹಾಂ ಹಾಂ.
ಹೀರಿಕಾಯಿ
ಪಲ್ಯ,
ಹ್ಞೂ
ಚಟ್ನಿ, ಪುಂಡಿಪಲ್ ಚಟ್ನಿ,
ಇದು ಹೀರಿಕಾಯಿ ಚಟ್ನಿ, ಇದು
ಹ್ಞೂ.
ಅದು ಹಿಂಡಿ ಪಲ್ಯ.
ಹೆಸರು ಕಾಳು ಪಲ್ಯ,
ಫ್ರೆಶ್ ಆಗಿ ತಂದಿರೋ ಮೆಂತೆ ಹಾಕ್ತಾರೆ.
ಮೆಂತೆ ಮತ್ತು ಇದು ಹಾತರಿಕಿ ಪಲ್ಯ ಅಂತಾರ.
ಪಲ್ಯ ಅಲ್ಲ.
ಹಾತರಿಕಿ. ಇವು ಹೂವಿನ ಗಿಡ.
ಹ್ಞೂ.
ಇದು ಹುಂಚಿ ಪಲ್ಯ ಅಂತ ಬರ್ತೈತ್ರಿ. ಕೈ ಗಿಡ, ಪಡವಲ್ಕಾಯಿ ಗೊತ್ತಾ ನಿಮ್ಗೆ?
ಹಾಂ ಹಾಂ, ಪಡಲ್ಕಾಯಿ ಇದೆ ರೀ.
ಪಡವಲ್ಕಾಯಿ ಇಲ್ಲೇ ನೋಡ್ರಿ, ಪಡವಲ್ಕಾಯಿ ಅದು.
ಹ್ಞೂ.
ಇದು ಹಾಗಲಕಾಯಿ ಬಳ್ಳಿ ಇದು.
ಚವಳಿಕಾಯಿ ಅದ ನೋಡ್ರಿ ಇಲ್ಲಿ.
ಇದು ನಿಮ್ದ ರೀ ಗೊಂಜಾಳ?
ಹಾ, ಇದು ಎಲ್ಲ ನಮ್ದ ರೀ. ಇದ್ರಲ್ಲಿ ನೀರ್ ಬಿಡಾಕತ್ತೀವಿ ನೋಡ್ರಿ. ಮೆಕ್ಕೆಜೋಳ ಇದು. ಗೊಂಜಾಳ ಹತ್ರ ಗೊತ್ತಾ ನಿಮ್ ಕಡೆ?
ಹಾಂ, ಗೊಂಜಾಳ. ನೀವು ಮೆಕ್ಕೆಜೋಳ ಅಂತೀರ, ನಾವು ಗದಗ ಕಡೆ ಎಲ್ಲ ಗೊಂಜಾಳ ಗೊಂಜಾಳ ಅಂತೀವಿ.
ಸೀತಾಫಲ ಗಿಡ ಅದ ಅಲ್ಲಿ, ಸೀತಾಫಲ ಗಿಡ ಅದ ನೋಡ್ರಿ.
ಸೀತಾಫಲ, ಹಾಂ.
ಈ ಮನಿಯಿಂದ ಏನೇನು ವೇಸ್ಟೇಜ್ ನೀರ್ ಇರ್ತಾವ ಗೊತ್ತೇನ್ರಿ?
ಹಾಂ.
ಅದೆಲ್ಲ ವೇಸ್ಟ್ ಮಾಡಂಗಿಲ್ರಿ ನಾವು.
ಹಾಂ.
ಇಲ್ಲಿ ಗಿಡ ಹಚ್ಚಿರ್ತೀವಲ್ಲ, ಗಿಡಕ್ಕೆ ಬರ್ತೈತಿ ಅಂದ.
ಎಲ್ಲ ಇದಕ್ಕೆ ರೀ.
ಹಾ, ಇವೆಲ್ಲ ಗಿಡಗಳಿಗೆ ಬರ್ತೈತಿ.
ಹಾಂ.
ಹೀರಿಕಾಯಿ ಗಿಡ ಇದೆ ನೋಡ್ರಿ, ಬರ್ರಿ ತೋರಿಸ್ತೀನಿ ನಿಮಗೆ. ಹೀರಿಕಾಯಿ ಬಳ್ಳಿ ಎಲ್ಲ, ಬಳ್ಳಿ ಎಲ್ಲ ಹಿಂದಿಲ್ದ ಹಿತ್ತಲ ಹಚ್ಕೊಂಡಿರ್ತೀವಿ. ಈ ಹೀರಿಕಾಯಿ ನೋಡ್ರಿ.
ಹ್ಞೂ, ಹೀರಿಕಾಯಿ ಬಳ್ಳಿ.
ಹಾ. ಇದು ಹಾ, ಮೋಸಂಬಿ ಗಿಡ ನೋಡ್ರಿ ಇದು.
ಮೋಸಂಬಿ.
ಇನ್ನ ಈಗ ಹಚ್ಚಿವ್ರಿ.
ಅಲ್ಲ, ಇಡೀ ಮನೆ ತುಂಬ ನಿಮ್ದು.
ಇದು ಆಪಲ್ ನೋಡ್ರಿ. ಇದು ಆಕ್ಚುಲಿ ಆಪಲ್ ಗಿಡ ಇದು.
ಅಲ್ಲ, ತರಕಾರಿ, ಹಣ್ಣು.
ಹಾ. ಇದು ಆಪಲ್ ಗಿಡ. ಇದು ಸುಮ್ ಹಂಗ ದೇವ್ರಿಗೆ ಹೂವಿನ, ಇದು ಹೂವಿನ ಗಿಡ ಅದು.
ಹ್ಞೂ.
ಇದೊಂಥರ ಹೂವಿನ ಗಿಡ. ಇದು ಮಸ್ತ್ ಇದು ಸ್ಮೆಲ್ ಮಸ್ತ್ ಬರ್ತೈತ್ರಿ.
ಮಲ್ಲಿಗೆ ಹೂ.
ಯಾವ್ದ್ರಿ ಇದು? ಹಾಂ ಹಾಂ ಹಾಂ.
ಒಳಗ.
ಕಾಕಡ ಮಲ್ಲಿಗೆ.
ಕಾಕಡ.
ಇದು ಬಣಮೀರಿ ಅದು.
ಹಾಂ, ಬಣಿ ಅಂದ್ರಲ್ರಿ, ಇಲ್ಲೇ ಒಟ್ಟದೆಲ್ಲ.
ಮಳಿ ಬಂದೈತ್ರ ನಿನ್ನೆ, ಹಂಗಾಗಿ ಎಲ್ಲ ತಾಡ್ಪತ್ರಿ ಹಚ್ಚಿ ಕೈಲಾರ್ದಂಗ ವ್ಯವಸ್ಥೆ ಮಾಡೀವ್ರಿ.
ಹಾಂ ಹಾಂ.
ಬಸ್ ಮ್ಯಾಗಿನ ವ್ಯೂ ತೋರಿಸ್ತೀನಿ ಬರ್ರಿ ನಿಮ್ಗೆ. ಅದಕ್ಕೆ ಹೋಗಿ.
ಊರ ಹೊರಗೆ ಐತ್ರಿ ಮನೆ.
ಅದು ತಿಪ್ಪಿ ನೋಡ್ರಿ ನಮ್ದು.
ಎಲ್ಲ ಹೊಲ ಇವ್ರದ. ಹೊಲ್ದಾಗ ಮನೆ ಕಟ್ಕೊಂಡು ಹಿಂಗೆ ನೀರು ಹೊಡ್ಕೊಂಡು.
ನೆಮ್ಮದಿಯ ಜೀವನ ನಡೆಸತ್ತಾರ.
ಕುಂಬಳಕಾಯಿ ಬಳ್ಳಿ ನೋಡ್ರಿ ಅದು, ಕುಂಬಳಕಾಯಿ.
ಏನಂದೆ? ಹಾಂ, ನೆಮ್ಮದಿಯ ಜೀವನ.
ನೆಮ್ಮದಿಯ ಜೀವನ.
ಏನು ಯಾವ ಇದಕ್ಕೂ ಕೊರತೆ ಇಲ್ಲ.
ಈಗ ಊಟ ಅಂತೂ ಫುಲ್ ಶಿಸ್ತಾಗಿ ಬಿದ್ದೈತಿ. ಈಗ ಬರ್ರಿ ತೋಟ ತೋರಿಸ್ತೀನಿ.
ಯಾವ್ದ್ರಿ ತೋಟ?
ಇದು ನಿಂಬೆ ಗಿಡ ತೋಟ ನೋಡ್ರಿ.
ನಿಂಬೆ ಗಿಡದನ್ರಿ?
ಊಟ ಮಾಡಿದ್ರು ಎನರ್ಜಿ ಎಲ್ಲಿ ಹೋಯ್ತ್ರಿ?
ನಿಂಬೆಕಾಯಿ ಹರ್ಕೊಂಬರತ್ತಾರ ನೋಡ್ರಿ ಈಗ ನೋಡು. ತೋರ್ಸು ಬಾ ಬಾ. GI tag ಕೊಟ್ರಿ, ಕಾಗ್ಜಿ ನಿಂಬೆ ಅಂತ ಹೇಳಿ ಇದು.
ಯಾವ್ದ್ರಿ? ಕಾಗಜಿ ನಿಂಬೆ, ಹಾಂ.
ಮೊನ್ನೆ GI tag ಸಿಕ್ಕತಿ ನಿಂಬೆಕಾಯಿ.
ಹಾಂ, GI tag.
ಇದು ಭಾಳ ದಿನ ಬಾಳಿಕೆ ಬರ್ತೈತಿ, ಒಣಗುದ್ರೂ ಸಹಿತ ರಸ ಇರ್ತೈತಿ. ಹಂಗಾಗಿ ಸ್ವಲ್ಪ ಫೇಮಸ್ ಆಗೈತ್ರಿ. ಇವೆಲ್ಲ ಮಾವಿನ ಗಿಡ ನೋಡ್ರಿ ಸಾಲ್ಕ.
ಹಾಂ.
ಈ ಮೊನ್ನೆ ಸೀಸನ್ ಮುಗ್ದೈತಿ ಈಗ.
ಎಷ್ಟ್ ಅದಾವ್ರಿ?
ಇದೊಂದು ಲೈನ್ ಅದ ರೀ, ಇದೊಂದು ಲೈನ್ ಆ ಕಡೆ ಇಷ್ಟು ಅದಾವ, ಎಷ್ಟು ಅದಾವ ಅಂತ ಏನು ಗೊತ್ತಿಲ್ಲ.
ಇವೆಲ್ಲ ಲೈನ ಮಾವಿನ ಗಿಡನನ್ರಿ?
ಮಾವಿನ ಗಿಡ, ಚಿಕ್ಕು, ಸೀತಾಫಲ.
ಮಾವಿನ ಗಿಡ, ಚಿಕ್ಕು, ಸೀತಾಫಲ.
ನಾವು ಬ್ಯಾಸಿಗೆ ಒಳಗೆಲ್ಲ ಇಲ್ಲೇ ಮುಖತ್ತೀವಿ ರೀ ಮಧ್ಯಾಹ್ನ.
ಇಲ್ಲಿ ರೀ?
ಫುಲ್ ತಣ್ಣ ಗಾಳಿ ಬರ್ತಿರ್ತೈತಿ.
ಹಾಂ.
ಅತಿ ಕಬ್ಬು ಇರ್ತಲ್ಲ, ನೀರು ಬಿಟ್ಟಿರ್ತೇವಲ್ಲ, ಹಂಗಾಗಿ ನೋಡಿ ಇಲ್ಲಿ ನೀರು ಬಿಟ್ಟಿವಿ ನೋಡ್ರಿ ನಿಂಬಿನ ಗಿಡಕ್ಕೆ.
ಹಾಂ.
ಈ ಥರ ಡ್ರಿಪ್ ಇರಿಗೇಷನ್ ಇದೆ ನಮ್ಮದು. ಬಾಳೆ ಗಿಡ ನೋಡ್ರಿ ಇವು. ಇಲ್ಲಿ ಹೇಗೆ ನೋಡ್ರಿ ಗೊತ್ತಾ, ಬಾಳೆ ಅಂತ ನೋಡ್ರಿ. ಇದು ಸೀತಾಫಲ ನೋಡ್ರಿ ಇವು. ಈ ಸೀತಾಫಲ ಸೀಸನ್ ಈಗ. ಇಷ್ಟು ದಿವಸ ಮಾವಿನಕಾಯಿ ಸೀಸನ್ ಇತ್ತು, ಈಗ ನೆಕ್ಸ್ಟ್ ಸೀತಾಫಲ ಸೀಸನ್ ಸ್ಟಾರ್ಟ್ ಆಯ್ತು ಇವಾಗ ಇನ್ಮೇಲೆ.
ಈ ಥರ ಬಂದಿರ್ತದೆ ಗೊತ್ತೇನ್ರಿ ಸೀತಾಫಲ. ಇದು ಒಯ್ದು ಹರಿದು ಒಯ್ದು ಇಟ್ಟರೆ ತಾನೇ ಹಣ್ಣಾಗುತ್ತೆ.
ಹಾಂ ಹಾಂ
ಈ ಥರ ಕಲರ್ ಬಂದ್ರೆ
ತೋರಿಸ್ರಿ ಒಂದು ಕೈಯಾಗ ಹಿಡ್ದು.
ಈ ಥರ ಕೆಂಪು ಕಲರ್ ಬರ್ಬೇಕು ನೋಡ್ರಿ.
ಹ್ಞೂ.
ಹಣ್ಣಿಗೆ ಬಂದಿರುತ್ತೆ ಅಂತ ಅರ್ಥ. ಇದು ಹಿಡ್ರಿ ಮೇಡಮ್. ಆ್ಯಕ್ಚುಲಿ ವಂಕಿ ಇರ್ತದೆ ರೀ ಹೊರ್ಯಾಕ, ತೋರ್ತೀನಿ ರೀ. ಏನೋ ಇದಕ್ಕೇನೋ ರಾಸಾಯನಿಕ ಸಿಂಪಡಣೆ ಮಾಡಿರಂಗಿಲ್ಲ ನಾವು, ಏನೂ ಇಲ್ಲ. ಒಂದು 3 ಎಕರೆ ಆಗುತ್ತೆ ರೀ ಇದು.
3 ಎಕರೆ ನಿಂಬೆ ಗಿಡ.
ಎಲ್ಲ ದನಗಳಿಗೆ ಮೇವು ಹಾಕಿದೀವಿ ನೋಡ್ರಿ. ಹುಂಡಿ ಜೋಳ ಆತದ ನಮ್ಮ ಕಡೆ.
ಇದು ದನಗಳಿಗೆ ಮೇವು ಇಲ್ಲೇ
ಇದೆಲ್ಲ ಆ್ಯಕ್ಚುಲಿ ಇದೊಂದಿಷ್ಟು ದನಗಳಿಗೆ ಮೇವು ಹಾಕಕ್ಕೆ ಇಟ್ಟಿವಿ ಇದು ಜಾಗ, ಖಾಲಿ ಜಾಗ.
ಖಾಲಿ ಜಾಗ.
ಇದು ಏರಿಯಾ ಮುಗಿತ್ರ ಇಲ್ಲಿ ತನ.
ಹಾಂ,
ಈ ನೆಕ್ಸ್ಟ್ ದಿನ ಇದು ನಮ್ಮ ಕೃಷಿ ಹೊಂಡ ಅದ ಇದು. ಯಾಕಂದ್ರೆ ಸ್ಟೋರೇಜ್ ಮಾಡ್ಕೊಳಕ್ಕೆ ನೀರ ಎಲ್ಲ ಥರ.
ಕೃಷಿ ಹೊಂಡ. ಹಾಂ
ಯಾಕಂದ್ರೆ ಈಗ ನಡೀತಿತ್ತು ಮಳೆಗಾಲದಾಗ, ಮಳೆಗಾಲ ಮುಗಿತಪ್ಪ ಅಂತಂದ್ರೆ ನೆಕ್ಸ್ಟ್ ಬ್ಯಾಸಿಗೆ ಒಳಗೆ ನೀರು ಇರೋಂಗಿಲ್ಲ, ಅವಾಗ ನಾವು ಇದನ್ನು ಯೂಸ್ ಮಾಡ್ಕೋತೀವಿ.
ಹಾಂ ಹಾಂ ಹಾಂ
ಬರ್ರಿ.
ತಂತಿ ಬೆಲ್ಲ ಹಾಕಿಬಿಟ್ರಿ.
ತಂತಿ ಬೇಲಿ ಯಾಕಪ್ಪ ಅಂತಂದ್ರೆ ಸಣ್ಣ ನಾಯಿ ಕುರಿ ಮರಿ ಏನಾರ ಬಿದ್ದು ಅಂತಂದ್ರೆ ಸೈತವಲ್ಲ ಬಿದ್ದು.
ಹಾಂ, ಈಗ ಅದನ್ನ ಅದಕ್ಕೆ ದಿಬ್ಬದಾಗ ಮಾಡಿರಿ.
ಹಾಂ, ಹಂಗಾಗಿ ಸೇಫ್ಟಿ ಸಲುವಾಗಿ ತಂತಿ ಬೇಲಿ ಹಾಕಿರ್ತೀವಿ.
ಕೃಷಿ ಹೊಂಡ ಅಂತ್ರಿ. ಕಾಲು ಜರದು. ಇದು ಇದು ಕೈ ಕೊಡ್ರಿ ಸ್ವಲ್ಪ.
ಇದು ನೋಡ್ರಿ ನಮ್ಮದು ಕೃಷಿ ಹೊಂಡ. ನಿಯರ್ಲಿ 1 ಎಕರೆ ಆಗುತ್ತಾ, 1 ಎಕರೆ ಆಗುತ್ತಾ.
ವಾ, 1 ಎಕರೆನಾಗುತ್ತೆ ರೀ?
30 ಫೀಟ್ ಆಳ ಅದ ಇದು.
30 ಫೀಟ್.
ಹಾಂ, ಟೋಟಲ್ ಇದು ಒಂದು ಸತಿ ತುಂಬಿದ್ರೆ ಮಿನಿಮಮ್ 20 ಎಕರೆಗೆ 3 ತಿಂಗಳು ಆರಾಮ್ ನೀರು ಆಗುತ್ತೆ. ಇದೆಲ್ಲ ಕಬ್ಬು ನೋಡ್ರಿ ಇದು.
ಇದೆಲ್ಲ ಕಬ್ಬ. ಈಗ ಇದು ಅಷ್ಟು ನಿಮ್ದ ರೀ?
ಹಾಂ, ಇದು ಇದೇನು ಹೊಂಡ ಅದಲ್ರಿ, ಅದರಿಂದ ಇದೊಂದು 4 ಎಕರೆ ಕಬ್ಬು ಅದ ರೀ.
ಹಾಂ ಹಾಂ
ಇದೊಂದು ಎಕರೆ 1.5 ಎಕರೆ ಕಬ್ಬು ಅದ. ಆಚೆ ಕಡೆ ಇದೇನಿಲ್ಲ, ಅದೊಂದು 5 ಎಕರೆ ಕಬ್ಬ. ಅಲ್ಲಂತೂ ಮೆಕ್ಕೆಜೋಳ ತೋರ್ಸಿವಲ್ಲ, ಆ ತೆಂಗಿನ ಗಿಡ ಕಾಣತ್ತ ಗೊತ್ತೇನ್ರಿ?
ಹಾಂ
ಆ ತೆಂಗಿನ ಗಿಡ ತನ ಐತೆ ನೋಡ್ರಿ ನಮ್ದು ಹೊಲ.
ಈ ಟೈಮ್ ಗಿಡದ ಮಠ ರೀ ಅದಲ್ರಿ ಮನಿ ಈಗ.
ಹಾಂ, ಅದೇ ಮನೆ.
ಹಾಂ, ಹಿಂಗಿರ್ಬೇಕು ನೋಡ್ರಿ ಇದ್ರ.
ನಿಂಗೊಂದು.
ಬೇಡಪ್ಪ. ಹಿಂಗೆ ನೋಡಾಕಂತ ಬಂತ ಹೇಳಿ ಸ್ವಲ್ಪ ಹಂಗೆ ಕಳು ಮಾಡ್ಕೊಂಡು ಹೊಂಟೀವಿ. ಏನು ಅನ್ಕೋಬೇಡ್ರಿ ಮಾಲಕ್ರ.
ಏನಿಲ್ರಪ್ಪ, ಬರ್ರಿ ಬಾಳೆಹಣ್ಣು ಗಿಡ ತೋರಿಸ್ತೀನಿ ಬರ್ರಿ.
ಬಾಳೆಹಣ್ಣು ಇದ್ರೊಳಗೆ ಹೋಗನ್ರಿ.
ಹಾಂ ಬರ್ರಿ. ಸಣ್ಣ ಜವಾರಿ ಬಾಳೆಹಣ್ಣು ರೀ ಇವು.
ಜವಾರಿದ್ರೆ
ಹಾಂ,
ಆರಾಮ್ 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 ಮೇಡಮ್. ಬರೀ ಬೀಳೋದ ಮಾಡ್ರಿ ಬಂದಾಗಿಂತ.
ಎಷ್ಟು ಎಕರೆದಾಗ ಐತ್ರಿ ಇದು?
ಇದು 5 ಎಕರೆ ರೀ.
5 ಎಕರೆ. ಇದು ಹೊಸ್ದಾಗಿ ಹಚ್ಚಿದ್ದೇನು ರೀ ಇದು?
ಅದೊಂದು 4 ಎಕರೆ, ಇದೊಂದು 2 ಎಕರೆ ಐತೆ.
ಹ್ಞೂ.
ಟೋಟಲ್ ಅಲ್ಲಿ ಇಲ್ಲಿ ಸೇರಿ ಒಂದು 15 ಎಕರೆ ಕಬ್ಬು ಅದ ರೀ ನಮ್ದು ಈಗ.
15 ಎಕರೆ.
ಒಂದು 2 ಎಕರೆ ಮೆಕ್ಕೆಜೋಳ ಅದ.
ಹಾಂ.
ಒಂದು 3 ಎಕರೆ ನಿಂಬೆ.
ಮೆಕ್ಕೆಜೋಳ 2 ಎಕರೆ.
ಇದು ಹತ್ತರಕ್ಕಿ ಪಲ್ಯ ಅಂತ ಹೇಳ್ರಿ ಇದು.
ಹಾಂ.
ಇಲ್ಲಿ ಐತಿ, ಅಲ್ಲಿ ಐತಿ, ಇಲ್ಲಿ ಕೆಳಗೆ ಬೆಳೆದ ನೋಡ್ರಿ ಇಲ್ಲೆಲ್ಲ. ಇದು ಊಟದ ಜೋಡಿ ರೊಟ್ಟಿ ಜೋಡಿ ತಿಂತಾರ. ಆಯಿ ಮುತ್ಯಾಗ ಫುಲ್ ಅವಾಗಿನ ಮಂದಿ ಫುಲ್ ಪಂಚಪ್ರಾಣ ಇದೆ ಎಲ್ಲ. ಪುಂಡಿ ಪಲ್ಯ ನೋಡ್ರಿ ಇದು. ಪುಂಡಿ ಪಲ್ಯ, ಸಜ್ಜಿ ರೊಟ್ಟಿ, ಹಿಂಡಿ ಅಂತ ಗೊತ್ತೇನ್ರಿ?
ಹಾಂ.
ಎಳ್ಳ ಮಸ್ಸಿಗೆ ಮಾಡ್ತಾರಲ್ಲ.
ಅದನ್ರಿ ಇದು?
ಹಾಂ.
ಹೇಳಿ ಸರ್, ಯಾವ ಊರು ನಿಮ್ಮದು, ಏನು?
ನಮ್ಮದು ಬಿಜಾಪುರ ಡಿಸ್ಟಿಕ್, ಚಡಚಣ ತಾಲೂಕು, ಲೋಣಿ BK ಅಂತ ಹೇಳ್ರಿ.
ಲೋಣಿ BK.
ಹಾಂ.
ಹಾಂ.
ಹಳ್ಳಿ ರೀ ನಮ್ದು ಲೋಣಿ BK ಹಳ್ಳಿ.
ಹಾಂ.
ನಾವೆಲ್ಲ ಹೊಲ್ದಾಗ ಮನೆ ಮಾಡಿ ಇಲ್ಲೇ ಅದೀವಿ ರೀ. ಹೊಲ್ದಾಗ ಮನೆ ಮಾಡೋದ್ರಂತ ಮುಂಜಾನೆ ಎದ್ದ ಕೂಡಲೇ ಹೊಲಕ್ಕೆ ಕೆಲಸ ಸ್ಟಾರ್ಟ್ ಆಗುತ್ತೆ.
ಹಾಂ.
ಮತ್ತು ಊರಾಗ ಮನೆ ಇದ್ದು ಏನಾಗುತ್ತಪ್ಪ ಅಂತ ಊರಿಂದ ಹೊಲಕ್ಕೆ ಬರೋದು, ಹೊಲದಿಂದ ಊರಿಗೆ ಹೋಗೋದು ಟೈಮ್ ಹಿಡಿತೈತಿ, ಅಷ್ಟು ವ್ಯವಸ್ಥೆ ಆಗಲ್ಲ.
ಹಾಂ.
ಇದು ನೋಡಿ ಟಮಾಟೆ ಗಿಡ ಐತೈತಿ ನೋಡ್ರಿ ಇಲ್ಲಿ.
ಹ್ಞೂ.
ಟಮಾಟೆ ಗಿಡ ರೀ. ಹೊಲ್ದಾಗ ಮನೆ ಆರಾಮ್.
ಹಾಂ.
ಪೀಸ್ಫುಲ್ ಅದೀವಿ ರೀ ಇಲ್ಲಿ.
ಹಾಂ, ಆರಾಮ ಐತಿ ಬಿಡ್ರಿ.
ಯಾರು ಕಿರಿಕಿರಿ ಇಲ್ಲ ನೋಡ್ರಿ. ಇಲ್ಲ ತಣ್ಣ ಗಾಳಿ ಬರ್ತೈತಿ, ಬಿಸಿಲು ಇದ್ರು ಸಣ್ಣ ಗಾಳಿ ಬರ್ತೈತಿ.
ಅದ ಅದ.
ಈಗ ಬೇಕಾ ನೀವು ಕಬ್ಬು ಬೇಕಂದ್ರೆ ಕಬ್ಬು ಮುರ್ಕೊಂಡು ತಿನ್ಬೋದು.
ಅಯ್ಯೋ.
ಏನಾಯ್ತು ರೀ ಇದು?
ಏನಿಲ್ಲ, ನಮ್ದೊಂದು ಹೆಜ್ಜೆ ಇಟ್ಟಿವಿ ರೀ ಇಲ್ಲಿ ಹೊಲದಾಗ.
ಇದು ಎಲ್ಲಕ್ಕಿಂತ ದೊಡ್ಡ ಕಬ್ಬು ರೀ ಇದು.
ಹಾಂ, ಇದು ದೊಡ್ಡದು.
ಮುಂಚೆಗೆ ಹಚ್ಚಿದ್ದು.
ಹಾಂ.
ಇದು ಮೂರನೇ ಗದ್ದಿ ರೀ ಇದು.
ಮೂರನೇದು.
ಹಾಂ, ಮೂರನೇ ಪೀಕ್ ಇದು ಆಯ್ತಂದ್ರೆ ಈಗ ನೆಕ್ಸ್ಟ್ ಇದು ತೆಗೆದು ನೆಕ್ಸ್ಟ್ ಯಾವ್ದಾರ ಒಂದು ದ್ವಿದಳ ಧಾನ್ಯ ಹಾಕಿ ಮತ್ತು ನೆಕ್ಸ್ಟ್ ಕಬ್ಬು ಹಾಕ್ತೀವಿ.
ಹ್ಞೂ.
ದ್ವಿದಳ ಧಾನ್ಯ ಯಾಕೆ ಹಾಕ್ಬೇಕಪ್ಪ ಅಂತಂದ್ರೆ ನೈಟ್ರೋಜನ್ ಫಿಕ್ಸೇಷನ್ ಆಗ್ತದೆ ರೀ ಭೂಮಿ ಒಳಗೆ.
ಹಾಂ.
ದ್ವಿದಳ ಧಾನ್ಯ ಒಂದು ಏಕದಳ ಹಾಕಿದ್ರೆ ಆ್ಯಕ್ಚುಲಿ ಕಬ್ಬ ಏಕದಳ ಧಾನ್ಯ ಇದು.
ಹಾಂ.
ಕ್ರಾಪ್ ರೀ ಇದು. ಈ ಏಕದಳ ಆದ ಬಳಿಕ ಒಂದು ದ್ವಿದಳ ಹಾಕಿದ್ರೆ, ದ್ವಿದಳ ಧಾನ್ಯದ ಒಂದು ಬೆಳೆ ಹಾಕಿದ್ರೆ ಏನಾಗುತ್ತೆ?
ನೈಟ್ರೋಜನ್ ಸಿಗುತ್ತೆ ಮಣ್ಣಿಗೆ.
ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ. ನಮ್ಮ ಅವ್ವಾರ್ರಿ ಅವರು.
ಅವರನ್ರಿ? ಹಾಂ.
ದನಗಳಿಗೆ ಹುಲ್ಲು ಮಾಡಿ ಹಾಕ್ಬೇಕ್ರಿ, ಹಾಲು ಹಿಂಡ್ತಾವ್ರಿ ಅವು. ನೀವು ಹೊಡ ತುಂಬ ಹಾಕಿದ್ರೆ ಬಕ್ಕ ಹಿಂಡ್ತಾವು, ಕಮ್ಮಿ ಹಾಕಿದ್ರೆ ಕಮ್ಮಿ ಹಿಂಡ್ತಾವು.
ಏನ್ರಿ ಅದ?
ಅದು ಹಿರಿಕಾಯಿ ರೀ.
ಹಿರಿಕಾಯಿ.
ಹಾಂ.
ಹಾಂ.
ಹರಿ ಹರಿ.
ಹಾಂ.
ತಾನೇ ಎದ್ದು ತಮ್ಮ, ನಾ ಏನು ಊರಿಲ್ಲ ಬಿಟ್ಟಿಲ್ಲ. ತಾನೇ ಬೀಜ ಬಿದ್ದು ತಾನೇ ಹೇಳ್ತಾವ, ತಾನೇ ಬೀಳ್ತಾವ, ತಾನೇ ಹೇಳ್ತಾವ. ಮತ್ತು ನಮ್ಗೆ ಬೇಕಾದಾಗ ಹರ್ಕೋದು.
ಇದು ಕಾಂಗ್ರೆಸ್ ನೋಡ್ರಿ, ಕಾಂಗ್ರೆಸ್ ಗಿಡ. ಇವೆಲ್ಲ ಕಿತ್ತು ಇವಾಗ ಎದಕ್ಕೂ ಯೂಸ್ ಇಲ್ರಿ ಇದು. ಈ ಪೇರು ಗಿಡ ನೋಡ್ರಿ ಇದು. ನೋಡ್ರಿ ಎಷ್ಟು ಸಣ್ಣ ಆಗ್ಯಾವ ಪೇರು. ತೋರ್ತೀನಿ, ನೀವು ತಿನ್ರಿ. ಇಷ್ಟೊತ್ತನ ವಿಡಿಯೋ ಮಾಡಿ ಭಾಳ ಹೈರಾಣ ಆಗಿರಿ.
ಹೈರಾಣಾಗಿದೆ.
ನೋಡ್ರಿ ಎಷ್ಟು ಸಣ್ಣ ಆಗ್ಯಾವ ಇವ್. ನೋಡ್ರಿ, ತೋರಿ ಎಲ್ಲ.
ತಿನ್ನೋರ್ ಪಾಪ.
ತಿನ್ನೋರಿಲ್ಲ ನಮ್ಮ ಹೊಲ್ದಾಗ. ಅವ್ವ ಅಪ್ಪ ಅಟ್ಟೆ ಇರ್ತಾರ. ನಾವು ಆ ಕಡೆ ಬೇರೆ ಕಡೆ ಜಾಬ್ ಮಾಡ್ತೀವಿ.
ಹಾಂ.
ಏನು ಮಾಡೋದ್ರಿ?
ಎಲ್ರಿ ನೀವೆಲ್ಲಿ ಜಾಬ್ ಮಾಡ್ತೀರಿ ಸರ?
ನಾವು ಈಗ ಬೆಳಗಾವ್ದಾಗ ಮಾಡತ್ತೀವಿ ರೀ ಜಾಬ್. ಹಾಂ ರೀ.
ಬೆಳಗಾದ ರೀ? ಎದ್ರದ್ರಿ ಜಾಬ್?
ಒಂದು ಸ್ಟ್ಯಾಟಿಸ್ಟಿಕಲ್ ಡಿಪಾರ್ಟ್ಮೆಂಟ್ ಒಳಗೆ ಮಾಡತ್ತೀವಿ ರೀ.
ಹೌದನ್ರಿ.
ಈಗ ನಾವು ರೀಸೆಂಟಾಗಿ ಒಂದು 20 ದಿವಸ ಐತ್ರಿ ಮಾಡಕತ್ತ.
ಏ, ಇಷ್ಟೆಲ್ಲ ಇಟ್ಕೊಂಡು ಏನು ಜಾಬ್ ಮಾಡ್ತೀರಿ?
ಏನು ಮಾಡೋದ್ರಿ, ಮಾಡ್ಬೇಕಾಗತ್ತೆ ರೀ, ಎಲ್ಲನೂ ಮಾಡಬೇಕಲ್ಲ.
ಇಷ್ಟೆಲ್ಲ ಇಟ್ಕೊಂಡು ಏನು ಮಾಡ್ತೀರಿ?
ಜಾಬ್ ಅಂದ್ರೆ ಅಗ್ರಿಕಲ್ಚರ್ ಮಾಡೋರಿಗೆ ಎಲ್ಲ ಹೊಲ ಮನೆ ಮಾಡೋರಿಗೆ ಹಣ ಕೊಡಲ್ರಿ ಅದ್ರ ಸಂಬಂಧ ಮಾಡ್ಬೇಕು. ಏನು ಮಾಡ್ತೀರಿ ಹೇಳ್ರಿ? ಎಲ್ಲರೂ ಬರೀ ಆರಾಮ್ ಇರ್ಬೇಕತ್ತಾರ. ದುಡಿಯೋರು ದುಡಿಯೋದು ಬ್ಯಾಡಾಗ್ಯದ ಎಲ್ಲರಿಗೂ.
ಎಲ್ಲರಿಗೂ.
ಬರೇ ಜಾಬ್ ಏನು ಮಾಡ್ತಿ ಅಂತ ಕೇಳ್ತಾರೆ. ಎಷ್ಟು ಹೊಲ ಮನೆ ಇದ್ರು ಉಪಯೋಗ ಇಲ್ಲ. ಈ ಕರಿಬೇವು ಗಿಡ ನೋಡ್ರಿ ಇದು.
ಹ್ಞೂ.
ಹಿಂಗೆ ಒಂದು ರೌಂಡ್ ಹಾಕೊಂಡ್ ಬಂದೀವಿ ರೀ ಈಗ.
ಈಗ ಒಂದು ರೌಂಡ್ ಆತನ್ರಿ?
ಈಗ ನೆಕ್ಸ್ಟ್ ಈ ಕಡೆ ಮುಂದೆ ಹೋಗ್ರಿ. ಈ ಕಡೆ ದನಗಳು ಏನೇನು ನೋಡ್ರಿ ನಿಮ್ಗೆ.
ಹಾಂ, ಮನೆ ಹಿಂದ್ರಿ ಇದು.
ಹಾಂ, ಮನೆ ಹಿಂದೆ ದನಗಳು ಕಟ್ಟಿರ್ತೀವಿ ರೀ. ದನ ಕರ ಇದು ನೋಡ್ರಿ ಆಕಳ. ಇದು ನಮ್ಮ ಆಕಳ ರೀ ಇದು.
ಏನು ಹೆಸರು ಇಟ್ಟಿರಿ ಇದಕ್ಕೆ?
ಓ.
ಲಕ್ಷ್ಮಿ. ಹಾಯಲ್ಲಲ್ರಿ?
ಏ ಹಾಯಲ್ಲ ಹಾಯಲ್ಲ, ಹೆದರ್ತಾವ. ಇದು ನೋಡ್ರಿ ಆಕಳು. ಇದು ಅದ್ರ ಮಗಳ್ರಿ ಇದು.
ಲಕ್ಷ್ಮಿ ಮಗಳನ್ರಿ?
ಒಟ್ಟ ಯಾವ ಹೊಡೆಯಂಗಿಲ್ಲ.
ಹ್ಞೂ.
ಫುಲ್ ಸಂಬಾಯ್ತು ಎಲ್ಲ. ಇದು ಮುರ್ರಾ ತಳಿ ನೋಡ್ರಿ ಎಮ್ಮಿದು.
ಹಾಂ.
ಮುರ್ರಾ ಎಮ್ಮಿ ಭಾರಿ ಚಲೋ ಹಿಂಡ್ತೈತ್ರಿ ಹಿಂಡ ವ್ಯವಸ್ಥಾನ ಆಗ್ಲಾರ ಬಿಟ್ಟಕ್ಕ.
ರಾಖಿ ಬಾಯಿ ಮಕ್ಕೊಂಡನ್ರಿ?
ರಾಕಿ ಬಾಯ್ದು ನೈಟ್ ಡ್ಯೂಟಿ ಐತ್ರಿ.
ನೈಟ್ ಡ್ಯೂಟಿ ಏನ್ರಿ?
ಹಾಂ, ಅದಕ್ಕೆ ಕಟ್ಟಿರ್ತೀವಿ, ನೈಟ್ ಬಿಡ್ತೀವಿ ರೀ ಅದಕ್ಕೆ.
ನೈಟ್ ಏನ್ರಿ ಅದ್ರದ್ದು?
ಹಾಂ, ಕೊಡ್ತೀರಾ ಎಳ್ನೀರು ಹರಿಯಮ್ಮ?
ಹಾಂ, ಎಳ್ನೀರು ಹರನ್ರಿ.
ತಡಿ, ಒಂದು ಇದು ತೊಗೊಂಬರ್ತೀನಿ ಹರಿಯೋದು.
ಹಾಂ, ಇಲ್ಲಿದಾನ್ರಿ?
ಹಾಂ ರೀ.
ಇಲ್ಲೊಂದು ಎರಡು ಎತ್ತದಲ್ರಿ. ಈಗ ತೆಂಗಿನಕಾಯಿ ಹರಿತಾನಂತ್ರಿ ನಮ್ಮ ದೋಸ್ತ.
ನಾವು ಬಕೆಟ್ ಹಿಡ್ಕೊಂಡ್ ಹೊಂಟೀವ್ರಿ.
ಸರ್, ಎಲ್ಲ ಎತ್ತರ ಅದಾವ. ಇಲ್ಲೆಲ್ಲ ಬರ್ರಿ. ಇಲ್ಲಿ ಇಲ್ಲಿ ನೋಡಿ ಬರ್ರಿ ಹೆಂಗದ ನೀರು. ಎಷ್ಟು ಬೇಕ್ರಿ ನಿಮ್ಗೆ?
ಏ, ಮ್ಯಾಗ್ ಬಿಡ್ತಿದ್ದಾನೆ. ಏ, ಈ ಕಡೆ ಬಾ.
ಏನಾಗಲ್ಲ, ಏನಾಗಲ್ಲ.
ಓಯ್, ಮ್ಯಾಗ್ ಬೀಳ್ತಾವ ಮೊನ್ನೆ.
ಇಲ್ಲ ಇಲ್ಲ ಇಲ್ಲ. ಎಷ್ಟು ನೋಡ್ರಿ ನೋಡ್ರಿ, ನನಗೆ ಗೊತ್ತಾಗುತ್ತಲ್ಲ ಅಲ್ಲೇ.
ಹಾಂ, ನಗ್ರಿ.
ಸಾಕಲ್ರಿ?
ಹಾಂ, ಸಾಕ್ತವ್ರಿ. ಐತೇನ್ರಿ ಇನ್ನೊಂದು?
ಬರ್ರಿ, ಸಾಕು ಬರ್ರಿ. ಬರ್ರಿ, ಎಲ್ಲ ತೋರ್ಸಿ ಈ
ಸುಸ್ತಾಗಿ ಕುಂತಾರಂತ ನನ್ ಮಾಡಿ.
ಸಾಕಲ್ರಿ?
ನಾನು ಬರತ್ತೆ.
ಈ ಕಡೆ ಪೇರು ಗಿಡ ಬರ್ತಾವ ನೋಡ್ರಿ.
ಪೇರು ಗಿಡ ಆಲೆ, ಪೇರು ಗಿಡ ತಿನ್ನತ್ತಾರಲ್ರಿ ಪೇರು ಆಲೆ.
ಬರ್ರಿ, ಪೇರು ಇಟ್ಟು ಹರ್ಕೊಂಡ್ ಬರ್ರಿ, ಇಲ್ಲಿ ಹೋಗ್ಯಾವ ಹಣ್ಣಾಗ್ಯಾವ, ಬರ್ರಿ ಇಲ್ಲಿ.
ಅಲ್ಲ, ಮೇಡಮ್ ಅವ್ರ ಆಲೆ ತಿನ್ನತ್ತಾರ ಪೇರು. ಏನ್ರಿ ಮೇಡಮ್, ಹೆಂಗದ ಪೇರು?
ಸರಿ, ಇದು ಪೇರು ಪೇರು ತಿನ್. ಇದು ಮತ್ತೆ ಬೇರೆ ವೆರೈಟಿ ಪೇರು ರೀ.
ವೆರೈಟಿ ರೀ?
ಜವಾರಿ ಒಳಗೆ.
ಹಾಂ ಹಾಂ.
ಇದೊಂಥರ ಬೇರೆ. ತಿಂದು ನೋಡ್ರಿ ಎಷ್ಟು ರುಚಿ ಇರ್ತೈತಿ.
ಇಲ್ಲೊಂದೈತ್ ನೋಡ್ ಹಣ್ಣು.
ರಿಯಲ್ ಫಾರ್ಮ್ ಹೌಸ್ ಅಂದ್ರೆ ಇದಕ್ಕೆ ಅನ್ಬೇಕ್ರಿ ಆ್ಯಕ್ಚುಲಿ. ಏನಂತೀರಿ?
ಏನೋ ಅಂದ್ರಪ್ಪ, ಒಟ್ಟು ಮಾಡ್ಕೋತ ಹೊಂಟೇವ್ರ.
ಹಾಂ.
ಏ, ನಮ್ಗೇನು ಕೇಳಂಗಿಲ್ರಿ ಫಾರ್ಮ್ ಹೌಸ್ ಗಿರ್ಮ್ ಹೌಸ.
ಏ, ಹಿಂಗಂದ್ರೆ ಹೆಂಗ್ರಿ? ಎಳ್ನೀರು ಹರಿದ್ರಿ ದೋಸ್ತ್, ನಮ್ಮ ದೋಸ್ತ್ ಹರಿದ ತೊಗೊಂಡು ಹೊಂಟಿ ನೋಡ್ರಿ. ನನ್ನ ಕೈ ಎರಡು ಅದಾವು, ಅವ್ನ ಕೈ ಬಕೆಟ್ ಐತ್ರಿ. ಅಲ್ಲ, ಬಕೆಟ್ ನೋಡ್ರಿ ಅಲ್ಲಿ, ಬಕೆಟ್ ತೋರಿಸ್ಲಿ. ಬಕೆಟ್ ಕಾಣುತ್ತೇನ್ರಿ ಇಲ್ಲ?
ಬಕೆಟ್.
ಇಲ್ಲ ನೋಡ್ರಿ.
ಆಮೇಲೆ
ಅವ್ರ ಉಡ್ಯಾ ತೋರ್ಸ್ರಿ, ನಿಮ್ಮ ಉಡ್ಯಾ ತೋರ್ಸ್ರಿ ಪೇರು ಹಣ್ಣಿಂದು.
ಎಲ್ಲ ಲೂಟಿ ಮಾಡ್ಕೊಂಡು ಹೊಂಟೀವ್ರಿ.
ನೋಡ್ರಿ ನಮ್ಮ ಜೀವನ ಮುಂಜಾನೆ ಅಂತ ಎಲ್ಲ ತೋರ್ಸಿದ್ನಲ್ಲ ನಿಮಗೆಲ್ಲ, ಹೆಂಗೆ ಹೆಂಗೆ ಏನು ಅಂತ.
ಏ, ಭಾಳ ಖುಷಿ ಆಯ್ತು ಬಿಡ್ರಿ. ಬೆಳಗ್ಗಿಂತ ಸಂಜೆವರೆಗೂ ಅಡ್ಡಾಡಿದ್ರು ಇನ್ನೂ ಮುಗುದಿಲ್ಲ.
ಹಂಗೆ ರೀ. ಇನ್ನೆಲ್ಲ ಎಮ್ಮೆ ಹಾಲ ಹಿಂಡ್ಬೇಕ್ರಿ ಈಗ ನೆಕ್ಸ್ಟ್.
ಎಮ್ಮೆ ಹಾಲು ಹಿಂಡ್ಬೇಕನ್ರಿ?
ತೋರಿಸ್ತೇನೆ ರೀ ಅದು ನಿಮ್ಗೆ ಬಂದು.
ಈಗ ಆಯ್ತು ತೋರಿ, ನಾವು ಎಳ್ನೀರು ಕುಡಕ್ಕೆ ಹೋಗ್ತೀವ್ರಿ. ನಮಸ್ತೆ, ಬಾಯ್. ಅರ್ಲಿ ಮಾರ್ನಿಂಗ್ ವ್ಯೂ ನೋಡ್ರಿ ಇದು. ಬೆಳಿಗ್ಗೆ ಬೆಳಿಗ್ಗೆ ತಂಪು ಗಾಳಿ ಬೀಸ್ತಿರ್ತೈತಿ. ಹಕ್ಕಿ ಸೌಂಡ್ ಅಂತೂ ಕಿವಿಗೆ ಕೇಳಾಕ ಚಂದ.